ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕೆಳಗಡೆ ಕಾಣ್ತಾ ಇರೋ ನನ್ನ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 4. ಅನ್ಸೂಯ ಅವರ ಮನೆಗೆ ಬಂದ ಧೃತಿ ಯಾಕೆ ತಡ ಆಯಿತು ಅಂತ ಅನ್ಸೂಯ ಅವರ ಬಳಿ ಹೇಳಿದ್ಲು. ನೀನು ಇನ್ಮುಂದೆ ಈ ರೀತಿ ಕೆಲಸ ಮಾಡೋದಕ್ಕೂ ಮುಂಚೆ ಯೋಚನೆ ಮಾಡು ಮಗಳೇ ಅಂತ ಹೇಳಿದ್ರು ಅನ್ಸೂಯ. ಯಾಕಂದರೆ ಇದು ಬೆಂಗಳೂರು, ಯಾರು ಯಾವಾಗ ಹೇಗೆ ಬೇಕಾದರೂ ಬದಲಾಗ್ಬೋದು, ಹಾಗೆ ಈ ಆಕ್ಸಿಡೆಂಟ್ನ ನೀನೇ ಮಾಡಿರೋದು ಅಂತ ಕೂಡ ಹೇಳ್ಬೋದು ಅಂತ ಹೇಳಿದ್ರು. ಅಮ್ಮ, ಎಲ್ಲರೂ ಒಳ್ಳೆಯವರು ಇರೋದಿಲ್ಲ, ಹಾಗೆ ಎಲ್ಲರೂ ಕೂಡ ಕೆಟ್ಟವರಾಗಿರೋದಿಲ್ಲ ಅಲ್ವಾ? ನಾನು ಈಗ ಸಹಾಯ ಮಾಡಿದ ವ್ಯಕ್ತಿಯ ತಂದೆ ತಾಯಿ ನೋಡೋಕೆ ಒಳ್ಳೆಯವ್ರ ಹಾಗೆ ಕಂಡ್ರು, ನನಗೆ ದುಡ್ಡನ್ನು ಕೂಡ ಕೊಡೋಕೆ ಬಂದರು. ಆದರೆ ನಾನು ದುಡ್ಡನ್ನು ತಗೊಳ್ಳಿಲ್ಲ. ನನ್ನಿಂದ ಒಬ್ಬರಿಗೆ ಸಹಾಯ ಆಯ್ತಲ್ಲ, ನಂಗೆ ಅಷ್ಟೇ ಸಾಕು ಅಂತ ಹೇಳಿ ಬಂದೆ. ಆದರೂ ನೀವು ಹೇಳಿರೋ ಮಾತುಗಳನ್ನು ಇನ್ನು ಮುಂದೆ ಗಮನದಲ್ಲಿ ಇಟ್ಕೋತೀನಿ ಅಂತ ಮನೆ ಕೆಲಸ ಮಾಡೋಕೆ ಒಳಗಡೆ ಹೋದ್ಲು ಧೃತಿ. ಒಳ್ಳೆ ಹುಡುಗಿ, ಇಂತಹ ಒಳ್ಳೆ ಮನಸ್ಸಿರೋ ಹುಡುಗಿಗೆ ಒಳ್ಳೆಯ ಹುಡುಗನೇ ಸಿಗಲಿ ಅಂತ ಅನಸೂಯ ಅವರು ಮನಸ್ಸಾರೆ ಹಾರೈಸಿದ್ರು. ದಿನಗಳು ಎಂದಿನಂತೆ ಸಾಗ್ತಿತ್ತು. ದುಷ್ಯಂತ್ ಅವನ ತಂದೆ ಜೊತೆ ಆಫೀಸ್ಗೆ ಹೋಗ್ತಿದ್ದ. ಅವರ ತಾಯಿ ಗುಣಶೀಲ ಅವರು ಮನೆಯಲ್ಲೇ ಇರ್ತಿದ್ರು. ರಾಜವಂಶಿ ಬಂಗ್ಲೆಯಲ್ಲಿ ಇರ್ತಾ ಇದ್ದೋರು ಚಂದ್ರಪಾಲ್ ದಂಪತಿ, ದುಷ್ಯಂತ್ ಹಾಗೂ ಚಂದ್ರಪಾಲ್ ಅವರ ತಂಗಿ ರತ್ನಮಾಲಾ ಮತ್ತು ಅವರ ಮಗಳು ಚಾರ್ವಿ. ರತ್ನಮಾಲಾ ಅವರ ಗಂಡ ಬಿಸ್ನೆಸ್ಗೆ ಅಂತ ಆಸ್ಟ್ರೇಲಿಯಾದಲ್ಲಿ ನೆಲೆಸಿರೋದ್ರಿಂದ ರತ್ನಮಾಲಾ ಮತ್ತು ಅವರ ಮಗಳನ್ನು ಚಂದ್ರಪಾಲ್ ಅವರು ಅವರ ಮನೆಯಲ್ಲೇ ಉಳಿಸ್ಕೊಂಡಿದ್ರು. ರಾಜವಂಶಿ ಗ್ರೂಪ್ ಆಫ್ ಕಂಪನಿಯ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದ ರತ್ನಮಾಲಾ ತಮ್ಮದೇ ಆಫೀಸ್ ಅನ್ನೋ ಥರ ದರ್ಬಾರ್ ಮಾಡ್ತಾಯಿದ್ರು. ಆದರೆ ಚಂದ್ರಪಾಲ್ ಅವರಿಗೆ ತಮ್ಮ ತಂಗಿಯ ಈ ದುರ್ವರ್ತನೆ ಗೊತ್ತಿರಲಿಲ್ಲ. ರತ್ನಮಾಲಾ ಕೂಡ ಅವರಿಲ್ಲದೆ ಇದ್ದಾಗಲೇ ಈ ರೀತಿಯ ಅಧಿಕಾರ ದರ್ಪ ಮಾಡ್ತಿದ್ರು. ತನ್ನ ಅಣ್ಣನ ಎದುರಿಗೆ ತಾನು ತುಂಬ ಒಳ್ಳೆಯವಳು ಅನ್ನೋ ರೀತಿ ಬಿಂಬಿಸ್ಕೊಳ್ತಾ ಇದ್ರು. ಅಣ್ಣನ ಹೆಂಡತಿ ಅತ್ತಿಗೆ ಅಂದರೆ ಗುಣಶೀಲ ಅವರನ್ನು ಕೂಡ ತಮ್ಮ ಮೃದುವಾದ ಬೆಣ್ಣೆಯಂತಹ ಮಾತುಗಳಿಂದ ಅವರನ್ನು ಕೂಡ ತನ್ನ ಹಿಡಿತದಲ್ಲಿ ಇಟ್ಟಿಕೊಳ್ಳೋ ಪ್ರಯತ್ನ ಮಾಡ್ತಿದ್ಲು. ಯಾಕಂದರೆ ದುಷ್ಯಂತ್ಗೆ ಚಾರ್ವಿನ ಕೊಟ್ಟು ಮದುವೆ ಮಾಡಿದ್ರೆ ಅವನ ಸಂಪೂರ್ಣ ಆಸ್ತಿಯನ್ನು ನನ್ನ ಹೆಸರಿಗೆ ಹೇಗಾದರೂ ಬರೆಸ್ಕೊಂಡು ಈ ಆಸ್ತಿ ಐಶ್ವರ್ಯವನ್ನೆಲ್ಲ ನಾನು ಅನುಭವಿಸ್ಬೇಕು ಅಂತ ಅವರ ಮನಸ್ಸಲ್ಲಿ ದುರಾಸೆ ಮನೆ ಮಾಡಿತ್ತು. ರತ್ನಮಾಲಾ ಅವರ ಗಂಡ ಆಸ್ಟ್ರೇಲಿಯಾದಲ್ಲಿ ಬಿಸ್ನೆಸ್ ಮಾಡ್ತಿದ್ರು. ಆದರೆ ಅವರಿಗೆ ಅಲ್ಲಿನ ಸಿಟಿಸನ್ಶಿಪ್ ಸಿಕ್ಕಿರಲಿಲ್ಲ. ಸಿಟಿಸನ್ಶಿಪ್ ಸಿಕ್ಕಿದ ನಂತರನೇ ನಾನು ಅಮ್ಮ ಮಗಳನ್ನು ಆಸ್ಟ್ರೇಲಿಯಾಗೆ ಕರೆಸ್ಕೋತೀನಿ ಅಂತ ಹೇಳಿದ್ದಕ್ಕೆ ಅವರು ತನ್ನ ಅಣ್ಣನ ಮನೆಯಲ್ಲಿಯೇ ಉಳಿದಿದ್ರು. ಅಂದರೆ ಚಂದ್ರಪಾಲ್ ಮನೆಯಲ್ಲೇ ಉಳಿದಿದ್ರು.
ಆ ದಿನ ಚಾರ್ವಿ ಹುಟ್ಟುಹಬ್ಬನ ತುಂಬ ಗ್ರ್ಯಾಂಡಾಗಿ ಆಯೋಜಿಸಿದ್ರು ರತ್ನಮಾಲ. ದುಷ್ಯಂತ್ ಕೂಡ ತನ್ನ ಅತ್ತೆ ಮಾತಿಗೆ ಬೆಲೆ ಕೊಡ್ತಿದ್ದ. ಅವರ ಮಾತನ್ನು ಎಂದಿಗೂ ತೆಗೆದು ಹಾಕ್ತಾ ಇರಲಿಲ್ಲ. ಅನ್ಸೂಯ ಅವ್ರ ಮನೆಯಲ್ಲಿ ಧೃತಿ ಕೂಡ ಒಬ್ಬಳಾಗಿ ಇದ್ಲು. ಅನ್ಸೂಯ ಅವರು ಪೂಜೆಗೆ ಕೂತಾಗ ಅವರ ಜೊತೆ ಇವಳು ಕೂಡ ಪೂಜೆಗೆ ಕೂತ್ಕೊಂಡು ಅವರಿಗೆ ಪೂಜೆ ಮಾಡೋದ್ರಲ್ಲಿ ಸಹಾಯ ಮಾಡ್ತಿದ್ಲು. ಅನ್ಸೂಯ ಅವರು ಪೂಜೆಗೆ ಬರೋ ಅಷ್ಟರಲ್ಲಿ ಮನೆಯ ಕಸ ಗುಡಿಸಿ ನೆಲ ಒರೆಸಿ ಪೂಜೆಗೆ ಬೇಕಾಗಿರೋ ಹೂಗಳನ್ನೆಲ್ಲ ತಂದು ದೇವರ ಹತ್ರ ಇಡ್ತಾ ಇದ್ಲು. ಪೂಜೆ ಮುಗಿದ ನಂತರ ಅನಸೂಯ ಮತ್ತು ಅವರ ಗಂಡ ಪ್ರಭಾಕರ್ ಅವರಿಗೆ ಶುಗರ್ಲೆಸ್ ಕಾಫಿಯನ್ನು ಕೊಟ್ಟು ತಿಂಡಿ ಮಾಡ್ತಿದ್ಲು. ಎಲ್ಲರೂ ಒಟ್ಟಿಗೆ ತಿಂಡಿ ತಿಂತಾಯಿದ್ರು. ತಿಂಡಿ ತಿಂದ ಬಳಿಕ ಹತ್ತಿರದಲ್ಲಿದ್ದ ಮಾರ್ಕೆಟ್ಗೆ ಹೋಗಿ ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ ಬೇಕಾದ ಫ್ರೆಶ್ ತರಕಾರಿ ಮತ್ತು ಹಣ್ಣುಗಳನ್ನು ತರ್ತಾ ಇದ್ಲು ಧೃತಿ. ಮಧ್ಯಾಹ್ನದ ಅಡುಗೆ ಮಾಡಿ ಅನಸೂಯ ಮತ್ತು ಪ್ರಭಾಕರ್ ಅವರಿಗೆ ಊಟ ಕೊಟ್ಟೋಳು ಅಲ್ಲೇ ಇದ್ದ ಯಾವುದೋ ಒಂದು ಇಂಗ್ಲಿಷ್ ಮ್ಯಾಗಝಿನ್ ತಗೊಂಡು ಓದ್ತಾ ಇದ್ಲು. ಅದನ್ನು ನೋಡಿದ ಅನಸೂಯ, ನೀನು ಎಲ್ಲಿವರೆಗೂ ಓದಿದ್ಯಾ ಮಗಳೇ ಅಂತ ಕೇಳಿದ್ರು. ನಾನು ಸೆಕೆಂಡ್ PUವರೆಗೂ ಓದಿದ್ದೀನಿ ಅಂತ ಹೇಳಿದ್ಲು ಧೃತಿ. ಅದಕ್ಕಿಂತ ಮುಂದೆ ಯಾಕೆ ಓದಲಿಲ್ಲ ಅಂತ ಕೇಳಿದ ಅನಸೂಯ ಅವರಿಗೆ, ನನ್ನ ಅಪ್ಪ ಅಮ್ಮ ಇಲ್ವಲ್ಲ ಅಮ್ಮ, ಹಾಗಾಗಿ ಬೇರೆ ಊರಿಗೆ ಓದೋಕೆ ಹೋಗಬೇಕಿತ್ತು. ನನ್ನಲ್ಲಿ ಅಷ್ಟೆಲ್ಲ ಫೆಸಿಲಿಟಿ ಇರಲಿಲ್ಲ ಅಮ್ಮ, ಹಾಗಾಗಿ ನಾನು ಕೂಲಿ ನಾಲಿ ಮಾಡಿ ಸೆಕೆಂಡ್ PUವರೆಗೂ ಮಾತ್ರನೇ ಓದೋಕೆ ಆಗಿದ್ದು ಅಂತ ಹೇಳಿದ್ಲು. ಹಾಗಾದರೆ ನಿಂಗೆ ಓದೋಕೆ ಇಷ್ಟ ಇದೆಯಾ? ನೀನು ಸೆಕೆಂಡ್ PUನಲ್ಲಿ ಎಷ್ಟು ಮಾರ್ಕ್ಸ್ ತೊಗೊಂಡಿದ್ಯಾ ಅಂತ ಕೇಳಿದ್ರು ಅನಸೂಯ ಅವರು. ನಾನು ಸ್ಟೇಟ್ಗೆ ಡಿಸ್ಟಿಂಕ್ಷನಲ್ಲಿ ಬಂದಿದ್ದೆ ಅಮ್ಮ ಅಂತ ಹೇಳಿದ್ಲು ಧೃತಿ. ಅವಳ ಮಾತನ್ನು ಕೇಳಿದ ಅನಸೂಯ ಅವರು, ಹಾಗಾದರೆ ನಾನು ನಿನ್ಗೆ ಓದಿಸ್ತೀನಿ ಅಂದರೆ ನೀನು ಚೆನ್ನಾಗಿ ಓದ್ತೀಯಾ ಅಂತ ಕೇಳಿದ್ರು. ಓದು ಅಂದ ತಕ್ಷಣ ಧೃತಿಗೆ ಒಮ್ಮೆಲೆ ಖುಷಿಯಾಯಿತು. ಆದರೂ ಅದನ್ನು ತೋರಿಸ್ಕೊಳ್ದೆ, ಬೇಡ ಅಮ್ಮ, ನನ್ನಿಂದ ನಿಮಗೆಲ್ಲ ಯಾಕೆ ತೊಂದರೆ, ಹೇಗೋ ಮನೆ ಕೆಲಸ ಮಾಡ್ಕೊಂಡು ಇಲ್ಲಿದ್ದೀನಿ, ನನ್ನಿಂದ ಎಲ್ಲಿವರೆಗೂ ಆಗುತ್ತೋ ಅದೇ ರೀತಿ ಹೀಗೆ ನಿಮ್ಮ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿರ್ತೀನಿ ಅಂತ ಹೇಳಿದ್ಲು. ನೋಡು ಧೃತಿ, ಸುಮ್ಮನೆ ಪೆದ್ದಿ ಥರ ಮಾತಾಡಬೇಡ. ಇವತ್ತಿನ ಕಾಲದಲ್ಲಿ ಹುಡುಗಿರಿಗೆ ಒಂದು ವಿದ್ಯೆ ಅಂತ ಕೈಯಲ್ಲಿರಬೇಕು. ನೀನು ಸ್ವತಂತ್ರವಾಗಿ ಬದುಕ್ತೀನಿ ಅಂತ ಅಂದರೂ ನಿನ್ನ ಕೈಯಲ್ಲಿ ಒಂದು ಡಿಗ್ರಿ ಅಂತ ಇದ್ದರೆ ಎಲ್ಲಾದರೂ ಹೋಗಿ ಒಂದು ಒಳ್ಳೆಯ ಜೀವನ ಕಟ್ಕೋಬೋದು, ಒಳ್ಳೆ ಕೆಲಸ ಕೂಡ ಸಿಗುತ್ತೆ, ನಿನ್ನ ಕಾಲ ಮೇಲೆ ನೀನು ನಿಂತ್ಕೋಬೋದು. ಹೀಗೆ ಅವ್ರ ಮನೆ ಇವ್ರ ಮನೆ ಅಂತ ಎಷ್ಟು ದಿನ ಇರೋಕ್ಕಾಗತ್ತೆ ಹೇಳು ಅಂತ ಕೇಳಿದ್ರು. ಅನಸೂಯ ಅವರ ಮಾತು ಧೃತಿಗೆ ಸರಿ ಅಂತ ಅನ್ನಿಸ್ತು. ಆದರೂ ಅಮ್ಮ, ಬೆಂಗಳೂರಲ್ಲಿ ಓದೋಕೆ ತುಂಬ ಖರ್ಚು ಅಲ್ವಾ, ಅದಕ್ಕೆ ಬೇಡ ಅಂತ ಮತ್ತೊಮ್ಮೆ ಹೇಳಿದ್ಲು. ಈಗ ಹಾಕ್ತೀನಿ ನೋಡು, ನೀನು ದುಡ್ಡಿನ ಬಗ್ಗೆ ಮಾತಾಡಬೇಡ, ನಮಗೆ ಬೇಕಾದಷ್ಟು ದುಡ್ಡಿದೆ. ನಾವು ಪ್ರತಿ ವರ್ಷವೂ ಒಂದು ಮಗುವಿನ ಸ್ಕೂಲ್ ಫೀಸ್ ನೋಡಿಕೊಂಡು ಕೈಲಾದ ಸಹಾಯ ಕೂಡ ಮಾಡ್ತೀವಿ, ಹಾಗೆ ನಿನಗೂ ಕೂಡ ಮಾಡ್ತೀವಿ. ನೀನು ನಮ್ಮ ಜೊತೆ ಇದ್ಕೊಂಡು ಓದಿದ್ರೆ ಆಯಿತು ಅಂತ ಹೇಳಿದ್ರು ಅನಸೂಯ.
ಅಲ್ಲೇ ಇದ್ದ ಪ್ರಭಾಕರ್ ಅವರು ಅನಸೂಯ ಅವರ ಮಾತಿಗೆ ಒಪ್ಪಿಗೆ ಸೂಚಿಸಿ, ಹೌದಮ್ಮ ಧೃತಿ, ನೀನು ಚೆನ್ನಾಗಿ ಓದು, ನಾವು ಕೂಡ ಎಷ್ಟು ದಿನ ಭಾರತದಲ್ಲಿ ಇರ್ತೀವಿ ಅಂತ ನಮಗೂ ಗೊತ್ತಿಲ್ಲ. ಅಷ್ಟರಲ್ಲಿ ನೀನು ಒಂದು ಡಿಗ್ರಿ ಅಂತ ಮುಗಿಸ್ಕೊಂಡ್ರೆ ನಾವು ನಮ್ಮ ಮಕ್ಕಳ ಮನೆಗೆ ಅಂತ ಅಬ್ರಾಡ್ಗೆ ಹೋದರೆ ನೀನು ನಿನ್ನ ಜೀವನವನ್ನು ಕಟ್ಕೋಬೋದು ಅನ್ನೋ ಸಲಹೆನ ಕೊಡ್ತಾರೆ. ಅನಸೂಯ ಮತ್ತು ಪ್ರಭಾಕರ್ ಅವರ ಮಾತಿಗೆ ಧೃತಿ ಮರು ಮಾತಾಡದೆ ಒಪ್ಕೊಂಡ್ಲು. ಅವರಿಬ್ರಿಗೂ ಖುಷಿಯಾಯಿತು. ಮಾರನೇ ದಿನದಿಂದ ಅವಳಿಗೆ ಒಂದೊಳ್ಳೆ ಕಾಲೇಜ್ ಹುಡುಕೋ ಕೆಲಸ ಅನಸೂಯ ಮತ್ತು ಪ್ರಭಾಕರ್ ಮಾಡಿದ್ರು. ಮನೆಗೆ ಸ್ವಲ್ಪ ಹತ್ತಿರದಲ್ಲೇ ಇದ್ದ ಒಂದು ಕಾಲೇಜನ್ನು ವಿಚಾರಿಸಿದಾಗ ಆ ಕಾಲೇಜಿನಲ್ಲಿ ಟೀಚಿಂಗ್ ಚೆನ್ನಾಗಿದೆ ಅಂತ ಹೇಳಿದರು. ಅದಕ್ಕೋಸ್ಕರ ಅವರು ಇಲ್ಲಿಯೇ ಧೃತಿನ ಸೇರಿಸ್ಬೇಕು ಅಂತ ನಿರ್ಧಾರ ಮಾಡಿ ಆ ಕಾಲೇಜಿಗೆ ಅಡ್ಮಿಷನ್ ಮಾಡಿಸೋಕೆ ಧೃತಿನ ಕರ್ಕೊಂಡು ಹೋಗ್ತಾರೆ. ಚಾರ್ವಿಯ ಹುಟ್ಟುಹಬ್ಬದ ದಿನಾನೇ ದುಷ್ಯಂತ್ಗೆ ಆಕ್ಸಿಡೆಂಟ್ ಆಗಿತ್ತು. ಆದರೆ ಚಂದ್ರಪಾಲ್ ದಂಪತಿಗಳು ತಮ್ಮ ಮಗನನ್ನು ನೋಡೋ ಆತುರದಲ್ಲಿ ಈ ವಿಷಯವನ್ನು ರತ್ನಮಾಲಾ ಅವರ ಬಳಿ ಹೇಳಿರಲಿಲ್ಲ. ಸಂಜೆ ಪಾರ್ಟಿನ ತುಂಬ ಗ್ರ್ಯಾಂಡಾಗಿ ಆಯೋಜಿಸಿದ್ರು ರತ್ನಮಾಲಾ. ಆದರೆ ಹಾಸ್ಪಿಟಲ್ನಿಂದ ತಲೆಗೆ ಬ್ಯಾಂಡೇಜ್ ಕಟ್ಕೊಂಡು ಬಂದಿದ್ದ ದುಷ್ಯಂತ್ನನ್ನು ರತ್ನಮಾಲಾ ಗಮನಿಸಿ, ಇದೇನು ದುಷ್ಯಂತ್ ಹೀಗಾಗಿದೆ ಅಂತ ಗಾಬರಿ ವ್ಯಕ್ತಪಡಿಸಿದ್ಲು. ಆದರೆ ಚಂದ್ರಪಾಲ್ ಅವರು, ನೀವು ಪಾರ್ಟಿ ಮಾಡ್ತಿದ್ದೀರಾ, ನಮ್ಮಿಂದ ನಿಮ್ಮ ಪಾರ್ಟಿ ಹಾಳಾಗೋದು ಬೇಡ, ನೀವು ಪಾರ್ಟಿನ ಎಂಜಾಯ್ ಮಾಡಿ, ಅವನಿಗೆ ಸಣ್ಣ ಪೆಟ್ಟಷ್ಟೇ ಆಗಿರೋದು ಅಂತ ಹೇಳಿದ ಚಂದ್ರಪಾಲ್ ತನ್ನ ಮಗನನ್ನು ಕರ್ಕೊಂಡು ಮನೆ ಒಳಗಡೆ ಹೋದರು. ಛೇ, ನಾನು ಅಂದ್ಕೊಳ್ಳೋದೇ ಒಂದು, ಆಗೋದೇ ಇನ್ನೊಂದು. ಈ ಹಾಳಾದ ಆಕ್ಸಿಡೆಂಟ್ ಇವನಿಗೆ ಇವತ್ತೇ ಆಗಬೇಕಿತ್ತಾ? ನಾಳೆ ಆಗಿದ್ರೆ ಆಗ್ತಾ ಇರಲಿಲ್ವಾ? ನಾಳೆ ಆಕ್ಸಿಡೆಂಟ್ ಆಗೋ ಬದಲು ಅವನ ಪ್ರಾಣನೇ ಹೋಗಬೇಕಿತ್ತು ಅಂತ ಮನಸ್ಸಲ್ಲೇ ಬೈಕೊಂಡ ರತ್ನಮಾಲಾಳಿಗೆ ಇಂದು ಚಾರ್ವಿ ಜೊತೆ ದುಷ್ಯಂತ್ಗೆ ಎಂಗೇಜ್ಮೆಂಟ್ ಮಾಡಿಸೋಳಿದ್ಲು. ತನ್ನ ಅಣ್ಣ ಕೂಡ ಚಾರ್ವಿಯನ್ನು ಮನೆ ಸೊಸೆ ಅಂತ ಒಪ್ಕೊಂಡಿದ್ದಾನೆ, ಹಾಗಾಗಿ ಯಾವಾಗಲೂ ಆಗೋ ಮದುವೆಗೆ ಈಗಲೇ ಎಂಗೇಜ್ಮೆಂಟ್ ಆದರೆ ಸಾಕಲ್ಲ ಅಂತ ಅಂದ್ಕೊಂಡಿದ್ಲು. ಆದರೆ ಅದು ಅವಳು ಅಂದುಕೊಂಡಂತೆ ಆಗಲಿಲ್ಲ. ದುಷ್ಯಂತ್ ಮನೇಲಿ ಬೆಳಗ್ಗೆ ಎಲ್ಲರೂ ಒಟ್ಟಾಗಿ ಕೂತ್ಕೊಂಡು ತಿಂಡಿ ತಿಂತಾ ಇದ್ದಾಗ ಚಂದ್ರಪಾಲ್ ಅವರು ತನ್ನ ತಂಗಿ ರತ್ನಮಾಲಾ ಹತ್ರ ನಿನ್ನ ಮಗಳ ಜಾತಕ ಕೊಡು ಅಂತ ಕೇಳಿದ್ರು. ಕೇಳಿದ್ದೇ ತಡ, ರತ್ನಮಾಲಾ ತನ್ನ ರೂಮಿಗೆ ಓಡ್ ಹೋಗಿ ಒಂದೇ ನಿಮಿಷಕ್ಕೆ ಓಡ್ ಬಂದು ತಗೊಳ್ಳಿ ಅಣ್ಣ ಜಾತಕ ಅಂತ ಕೊಟ್ಲು. ಚಾರ್ವಿನ ಚಂದ್ರಪಾಲ್ ಅವರು ಮನೆ ಸೊಸೆ ಅಂತ ಮೊದಲೇ ಒಪ್ಪಿರೋದ್ರಿಂದ ಚಾರ್ವಿ ಈಗ ದುಷ್ಯಂತ್ ಹೆಂಡತಿ ಆಗ್ತಾಳ? ಅವಳ ತಾಳಿ ಭಾಗ್ಯ ಗಟ್ಟಿ ಇದೆಯಾ? ಹಾಗಾದರೆ ಚಂದ್ರಪಾಲ್ ದಂಪತಿಗಳು ಹುಡುಕ್ತಾ ಇರೋ ತಾಳಿ ಭಾಗ್ಯ ಗಟ್ಟಿ ಇರೋ ಹುಡುಗಿ ಆ ಚಾರ್ವಿನೇನಾ? ಇದೆಲ್ಲದಕ್ಕೂ ಉತ್ತರ ಸಿಗುತ್ತೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.